Welcome to my channel. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಅಮೃತಧಾರೆ ಇವತ್ತಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಚಿಕೆ ಶುರುವಾದಾಗ ಜೈರಾಮು ಭೂಮಿಕನ್ನ ಮಗಳನ್ನ ಕತ್ಕೊಂಡು ಬಂದು ಅಲ್ಲೊಂದು ಲಾರಿ ಅಡಿ ಕೂತ್ಕೊಂಡು ಮಾತಾಡ್ತಾ ಇರ್ತಾನೆ. ಅವ್ರ ಅಮ್ಮನ ಜೊತೆ ಮಾತಾಡ್ತಾ ಇರ್ತಾನೆ. ಏನು ಹೇಳ್ತಿದ್ಯಮ್ಮ ನೀನು, ಈಗ ಒಂದು ಪ್ರಾಬ್ಲಮ್ ಸಾಲ್ವ್ ಆಯ್ತು ಅಲ್ವಾ, ಮಗುನ ಕತ್ಕೊಂಡು ಬಂದಮೇಲೆ ಇನ್ನೊಂದು ಮಗು ಇದೆ ಅಂತ ಹೇಳ್ತಿದ್ಯಲ್ಲ, ಏನಿದು ಟ್ವಿಸ್ಟು ಅಂತಂದಿದ್ದಕ್ಕೆ, ಹೌದು ಕಣೋ ಟ್ವಿಸ್ಟೇ, ಇನ್ನೊಂದು ಮಗು ಇದೆ ಅಂತ ಡಾಕ್ಟ್ರು ಇವಾಗ ಹೇಳ್ತಾ ಇದ್ದಾರೆ. ಆದರೆ ಅದರಲ್ಲಿ ಇನ್ನೊಂದು ಟ್ವಿಸ್ಟ್ ಏನಪ್ಪ ಅಂತಂದರೆ ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಇನ್ನೂ ಒಳ್ಳೆಯದೇ ಆಯ್ತಲ್ಲ, ಆಪ್ರೇಷನ್ ಆಗ್ದಂಗೆ ಮಾಡೋಣ ನಾವು ಅಂತ ಅಂದಿದ್ದಕ್ಕೆ, ಇಲ್ಲ ಕಣೋ ಕಹಾನಿ ಮೇ ಇನ್ನೊಂದು ಟ್ವಿಸ್ಟ್ ಇದೆ. ಏನಪ್ಪ ಅಂತಂದರೆ ಆ ಡಾಕ್ಟ್ರ್ ಇದ್ದಾರಲ್ಲ ಅವನು ಏನೇ ಆಗಲಿ ನಾನು ಅವಳನ್ನು ಉಳಿಸೇ ಉಳಿಸ್ತೀನಿ ಮಗು ಮತ್ತು ತಾಯಿನ ಅಂತ ಹೇಳ್ತಾ ಇದ್ದಾರೆ ಅಂತಂದಕ್ಕೆ, ಯಾವ ನಮ್ಮ ಅವನು ಡಾಕ್ಟ್ರು, ನಾವು ಏನೇನೋ ಮಾಡಿ ಇಲ್ಲೆಲ್ಲ ಇಷ್ಟೊಂದು ಸರ್ಕಸ್ ಮಾಡ್ತಾ ಇದ್ದೀವಿ, ಅವ್ನು ನೋಡಿದ್ರೆ ಉಳಿಸ್ತೀನಿ ಅಂತ ಬಂದಿದ್ದಾನ ಅಂತ ಜೈರಾಮು ಕೂಗಾಡ್ತಾ ಇರ್ತಾನೆ ಫೋನಲ್ಲಿ. ಅಲ್ಲದೆ ನಾವು ಪ್ಲ್ಯಾನ್ ಮಾಡೋಣ ಅಮ್ಮ, ನಾನು ಹೊರಗಿಂದ ಕರೆಂಟ್ನ ತೆಗಿಯೋಕ್ಕೆ ಟ್ರೈ ಮಾಡ್ತೀನಿ, ನೀನೇನು ಮಾಡಪ್ಪ ಅಂತಂದರೆ ಒಳಗೆ ಮೆಷಿನ್ ಯಾವುದು ವರ್ಕ್ ಆಗ್ದಂಗೆ ಅಲ್ಲೂ ಕೂಡ ಪವರ್ ಕಟ್ನ ಆಗೋ ಥರ ಮಾಡು ಅಂತ ಹೇಳ್ಬಿಟ್ಟು ಅವ್ರ ಅಮ್ಮಂಗೆ ಪ್ಲ್ಯಾನ್ನ ಮಾಡ್ಕೊಡ್ತಾ ಇರ್ತಾನೆ. ಸರಿ ಆಯಿತು, ಮಿಷಿನ್ ವರ್ಕ್ ಆದರೆ ತಾನೇ ಇವರು ಆಪ್ರೇಷನ್ ಮಾಡೋಕ್ಕಾಗೋದು ಅಂತ ಹೇಳ್ಬಿಟ್ಟು ಅವ್ನು ಹೊರಗಿಂದ ಒಂದು ಕೋಲ್ನ ತೊಗೊಂಡು ಅಲ್ಲಿ ಹೊರಗಿರೋಂಥ TCಗೆ ಹೊಡೆದು ಕರೆಂಟ್ನ ಕಟ್ ಮಾಡಿಬಿಡ್ತಾನೆ. ಹಾಗೆ ಶಕುಂತಲ ಕೂಡ ಪವರ್ ಕಟ್ ಮಾಡೋದಕ್ಕೆ ಅಲ್ಲೇನೋ ತೆಗೆದುಬಿಡ್ತಾಳೆ. ಅದೇ ತಕ್ಷಣ ಆಪ್ರೇಷನ್ ಥಿಯೇಟ್ರಲ್ಲಿ ಕರೆಂಟ್ ಹೋಗ್ಬಿಡುತ್ತೆ. ಆವಾಗ ಹೋಗಿ ಚೆಕ್ ಮಾಡಿ ಅಂತ ಕಿರಣ್ ಅವರು ಡಾಕ್ಟ್ರು ಬೇರೆ ಯಾರನ್ನ ಕಳಿಸ್ತಾರೆ. ಹೋಗಿ ನೋಡಿದ್ರೆ ಕರೆಂಟ್ ತೆಗೆದ್ಬಿಟ್ಟಿರ್ತಾರೆ. ಇನ್ನೊಂದು ಕಡೆ ಕರ್ಣ ಅವರು ಹೊರಗೆ ಬಂದು gowtham ಹತ್ರ ಹೇಳ್ತಾ ಇರ್ತಾರೆ, ಕರೆಂಟ್ ಹೋಗ್ಬಿಡ್ತು, ಇದೆಲ್ಲ ಬೇಕು ಬೇಕು ಅಂತ ಯಾರೋ ಮಾಡ್ತಾ ಇದ್ದಾರೆ, ಆಪ್ರೇಷನ್ನ ಸ್ಕ್ಯಾನಿಂಗ್ ಮಾಡುತ್ತಾನೆ ಮಾಡಬೇಕು, ಎಷ್ಟೊಂದು ಸಹ ಕೇಸ್ನ ನಾನು ಹ್ಯಾಂಡ್ಲ್ ಮಾಡಿದ್ದೆ, ಬಟ್ ಈ ಥರ ಯಾವುದೂ ಆಗಿರಲಿಲ್ಲ ಅಂತಂದಾಗ ನಾವು ತುಂಬ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದ್ದೀವಿ ಅಂತ ಅನಿಸ್ತಾ ಇದೆ ಡಾಕ್ಟ್ರೆ, ಭೂಮಿಕನ ನಾವು ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಅಂದಾಗ, ಇದು ಹೈಲಿ ಇಂಪಾಸಿಬಲ್, ಆಲ್ರೆಡಿ ನಾವು ಆಪ್ರೇಷನ್ನ ಸ್ಟಾರ್ಟ್ ಮಾಡಿದ್ವಿ, ಈಗ ಬಿಡೋಕ್ಕಾಗಲ್ಲ, ಕರೆಂಟ್ ಬೇಕೇ ಬೇಕು, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ತಲೆ ಕೊಡಬಿಡ್ತಾರೆ ಕರ್ಣ ಅವರು. ಆವಾಗ ಶಿವಣ್ಣ ಇದ್ದವರು, ಡಾಕ್ಟ್ರೆ ಕರೆಂಟ್ ಬಂದರೆ ಆಪ್ರೇಷನ್ ಮಾಡ್ತೀರಲ್ವ ಅಂತಂದಾಗ, ಕರೆಂಟ್ ಬಂದರೆ ಆಪ್ರೇಷನ್ ಮಾಡ್ತೀವಿ, ಬಟ್ ಹೆಂಗೆ ಬರೆಸ್ತೀರಾ ಅಂತಂದಿದ್ದಕ್ಕೆ, ಕಾರ್ ಇದೆಯಲ್ಲ ಕಾರಲ್ಲಿ ಹೆಂಗೆ ಅಂತಂದಿದ್ದಕ್ಕೆ, ಕಾರಲ್ಲಿರೋ ಬ್ಯಾಟ್ರಿನ ತಂದ್ಬಿಟ್ಟು ಕರೆಂಟ್ನ ನಾವು ಬರೆಸ್ತೀವಿ ಅಂತ ಹೇಳ್ಬಿಟ್ಟು, ನೀವೇನು ತಲೆ ಕೆಡಿಸ್ಕೊಬಿಡಿ, ನಿನಗೆ ಬರುತ್ತಾ ಇದು ಇದೆಲ್ಲ ಮಾಡೋಕ್ಕೆ ಅಂತ ಕೇಳಿದ್ದಕ್ಕೆ, ಇದೆಲ್ಲ ಬರುತ್ತೆ ಡಾಕ್ಟ್ರೆ, ನಾನು ಓದಿಲ್ಲದೆ ಇರ್ಬೋದು, ಬಟ್ ಇದೆಲ್ಲ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಶಿವಣ್ಣ ಹೋಗಿ ಕಾರಿನ ಬ್ಯಾಟ್ರಿನ ತಂದ್ಬಿಟ್ಟು ಅಲ್ಲಿ ಎಲ್ಲದನ್ನು ವೈರ್ನೆಲ್ಲ ಅಟ್ಯಾಚ್ ಮಾಡಿ ಕರೆಂಟ್ನ ಬರೋ ಥರ ಮಾಡಿಬಿಡ್ತಾರೆ. ಆವಾಗ ಎಲ್ರಿಗೂ ಒಂಥರ ಸಮಾಧಾನ ಆಗುತ್ತೆ. ಕರ್ಣ ಅವರು ಕೂಡ ಎಲ್ಲರೂ ಸೇರಿಕೊಂಡು ಆಪ್ರೇಷನ್ನ ಮಾಡ್ತಾರೆ. ಆಪ್ರೇಷನ್ ಕೂಡ ಸಕ್ಸಸ್ ಆಗುತ್ತೆ. ಅಂತೂ ನಮ್ಮ gowtham ಮತ್ತು ಭೂಮಿಕಾಗೆ ಒಂದು ಗಂಡು ಮಗು ಮತ್ತೆ ಹುಟ್ಟುತ್ತೆ. ಮಲ್ಲಿ ಕೂಡ ಶಕುಂತಲೆಗೆ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇರ್ತಾಳೆ ಭೂಮಿಕನ ಬಗ್ಗೆ ತಿಳ್ಕೊಳ್ಳೋಕ್ಕೆ. ಶಕುಂತಲ ಫೋನ್ ಪಿಕ್ ಮಾಡ್ತಿರಲ್ಲ, ಇವಳೊಬ್ಳು ನಮ್ಮದೇ ನಮಗೆ ಅಂತೇಳ್ಬಿಟ್ಟು, ಅದಾದಮೇಲೆ ಇವಳು ಯಾಕೋ ನನ್ನನ್ನು ಬಿಡೋ ಥರ ಕಾಣ್ತಾ ಇಲ್ಲ ಅಂತೇಳ್ಬಿಟ್ಟು ಫೋನ್ ಪಿಕ್ ಮಾಡಿ ಹೇಳು ಮಲ್ಲಿ ಅಂತ ಶಕುಂತಲ ಕೇಳಿದಾಗ, ಅಮ್ಮ ಅತೆವರ ನೀವೇನಾದರೂ ಬ್ಯುಸಿ ಇದ್ದೀರಾ, ಯಾಕೋ ಫೋನ್ನ ರಿಸೀವ್ ಮಾಡ್ತಾ ಇಲ್ವಲ್ಲ ಅದಕ್ಕೆ ಕೇಳಿದೆ, ಭೂಮಿಕಾ ಅವ್ರು ಹೆಂಗಿದ್ದಾರೆ ಅಂತಂದದ್ದಕ್ಕೆ, ಚೆನ್ನಾಗಿದ್ದಾರೆ, ಆಪ್ರೇಷನ್ ನಡೀತಾ ಇದೆ ಅಂತೇಳಿ ಅಂದಿದ್ದಕ್ಕೆ, ಸರಿ ಆಪ್ರೇಷನ್ ಆದಮೇಲೆ ಯಾವ ಮಗು ಏನು ಹೆಂಗಿದ್ದಾರೆ ಅಂತ ಫೋನ್ ಮಾಡಿ ನನಗೆ ತಿಳಿಸ್ರಿ ಅತ್ತವರ ಅಂತಂದಾಗ, ಸರಿ ಆಯಿತು ಅಂತೇಳ್ಬಿಟ್ಟು ಫೋನ್ ಇಟ್ಟು, ಇವಳು ಒಳ್ಳೆ ತಲೆ ನೋವು ನನಗೆ ಅಂತೇಳ್ಬಿಟ್ಟು ಬೈತಾ ಕೂತಿರ್ತಾಳೆ ಶಕುಂತಲ. ಆಪ್ರೇಷನ್ ಆಗಿ ಮಗುನ ಪಕ್ಕಕ್ಕೆ ಹಾಕಿರ್ತಾರೆ, ಅವ್ರನ್ನ ನೋಡ್ಬೋದು ಇವಾಗ ಅಂತ ಕರ್ಣ ಹೇಳಿದ್ದಕ್ಕೆ ಎಲ್ಲರೂ ಹೋಗಿ ಮಗುನ ನೋಡೋಕ್ಕೆ ಅಂತ ಹೋಗ್ತಾರೆ. ಭೂಮಿಗೂ ಕೂಡ ಸ್ವಲ್ಪ ಹಾಗೆ ಎಚ್ಚರ ಆಗುತ್ತೆ. ಆವಾಗ ಎಲ್ಲರನ್ನೂ ಬಿಟ್ಟು ಮಗುನೂ ಎಲ್ಲರನ್ನೂ ಮಾತಾಡ್ಸೋದನ್ನು ಬಿಟ್ಟು ನಮ್ಮ ಭೂಮಿ ಇದ್ದೋಳು ಗೌತಮನ ಮಗು ಹೆಂಗಿದ್ದೀರಾ ಅಂತೇಳ್ಬಿಟ್ಟು ಗೌತಮನ ಮಾತಾಡ್ಸೋಕೆ ಸ್ಟಾರ್ಟ್ ಮಾಡ್ತಾಳೆ. ಆವಾಗ ಶಿವಣ್ಣ ಮತ್ತು ಗೌತಮನ ಫ್ರೆಂಡು, ನೋಡ್ರಿ ಇದಕ್ಕೆ ಹೇಳೋದು ನಮ್ಮತ್ಗೆ ಪಾಪು ಹೆಂಗಿದೆ, ಪಾಪು ಯಾವ ಪಾಪು ಅಂತ ಏನೂ ಕೇಳ್ದಿರ ನಿಮ್ಮನ್ನು ಫಸ್ಟ್ ಮಾತಾಡಿಸ್ತಾ ಇದ್ದಾರೆ, ಇದಕ್ಕೆ ಪ್ರೀತಿ ಅನ್ನೋದು ಅಂತ ಹೇಳ್ಬಿಟ್ಟು ನಗ್ತಾ ಇರ್ತಾರೆ. ಗೌತಮ್ಗೆ ಕೂಡ ತುಂಬ ಖುಷಿ ಆಗ್ತಾ ಇರುತ್ತೆ. ಆಮೇಲೆ ಈ ವಿಷಯ ಎಲ್ಲ ತಿಳಿದ ತಕ್ಷಣ ಜಯದೇವ್ ಇದ್ದವನು ಅವನಿಗೆ ತುಂಬ ಕೋಪ ಬಂದುಬಿಡುತ್ತೆ. ಕೈಯಲ್ಲಿ ಇಟ್ಕೊಂಡ್ರು ಆ ಹೆಣ್ಣು ಮಗುನ ನಿನ್ನನ್ನು ಹುಟ್ಟಿದ ತಕ್ಷಣವೇ ಒಂದು ಗಂಟೆನಲ್ಲೇ ಈ ಪ್ರಪಂಚ ನೋಡಬಾರ್ದು, ಆ ಥರ ಮಾಡ್ತೀನಿ, ಹೋಗು ಅನಿಷ್ಟ ದರಿದ್ರ ಅಂತ ಹೇಳ್ಬಿಟ್ಟು ಪಾಪ ಇನ್ನು ಆ ಹಸುಗೂಸು ಏನು ಕೈಯಲ್ಲಿ ಇಟ್ಕೊಂಡಿರ್ತಾನಲ್ಲ ಅದನ್ನು ಆ ಕಾಡಲ್ಲಿ ತೆಗೆದು ಎಸಾಕ್ಬಿಡ್ತಾನೆ ಆ ಮಗುನ. ಅದೇನಾಗುತ್ತೆ, ಸಿಗುತ್ತಾ ಇಲ್ವಾ ಅನ್ನೋದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ತೀನಿ. ಅದಾದಮೇಲೆ ಭೂಮಿಕಾ ಗೌತಮ್ನ ಮಾತಾಡ್ಸಿದ್ಮೇಲೆ ಕೊನೆಗೆ ಏನಂತ ಕೇಳ್ತಾಳೆ ಅಂತಂದರೆ, ಯಾವ ಮಗು ಅಂತ ಕೇಳ್ತಾಳೆ. ನಮ್ಮ ಗೌತಮು ಮಿಸ್ಸಾಗಿ ಹೇಳ್ತಾನೆ ಅಥವಾ ಬೇಕು ಅಂತಲೇ ಹೇಳ್ತಾನೆ ಗೊತ್ತಿಲ್ಲ, ಹೆಣ್ಮಗು ಅಂತ ಬಾಯ್ ಬಿಟ್ಬಿಡ್ತಾನೆ. ಶಿವಣ್ಣ ಎಲ್ಲ ಶಾಕ್ ಆಗಿ ಅವನ ಕಡೆ ನೋಡ್ತಾರೆ. ನೆಕ್ಸ್ಟು ನಾಳಿನ ಸಂಚಿಕೆ ಏನಾಗುತ್ತಪ್ಪ ಅಂತಂದರೆ, ಅಂತೂ ಆಗ ಮಗುನ ಕರ್ಕೊಂಡು ಭೂಮಿಕಾ ಒಂದೆರಡು ದಿನ ಆದಮೇಲೆ ಡಿಸ್ಚಾರ್ಜ್ ಆಗಿ ಮನೆಗೆ ಬರ್ತಾಳೆ. ಆರತಿ ಕೂಡ ಎಲ್ಲ ಬೆಳಗ್ಗೆ ಗಂಡು ಮಗುನ ಮನೆಗೆ ಕರ್ಕೋತಾರೆ. ಅದಾದಮೇಲೆ ಶಕುಂತಲ ಫೋನ್ ಮಾಡಿ ಜಯದೇವ್ಗೆ ಮಗು ಏನಾಯಿತು ಅಂತ ಕೇಳಿದ್ದಕ್ಕೆ, ಅದನ್ನು ಅಲ್ಲೇ ಬಿಸಾಕಿ ಬಂದುಬಿಟ್ಟೆ, ಆ ದರಿದ್ರನ್ನ ಯಾಕೆ ನಾನು ಇಟ್ಕೊಂಡು ಅಂತಂದಿದ್ದಕ್ಕೆ, ಎಂಥ ಕೆಲಸ ಮಾಡ್ದೋ ನೀನು, ಅದು ಇದ್ದಿದ್ರೆ ಬ್ಲ್ಯಾಕ್ ಮೇಲ್ ಮಾಡ್ಬೋದಿತ್ತಲ್ವ ಅಂತ ಅಂದಾಗ ಜಯದೇವ್ ಹೌದಲ್ವಾ, ಅಯ್ಯಯ್ಯೋ ಸರಿ ಆಯಿತು ಹುಡ್ಕೊಂಡು ಬರ್ತೀನಿ ಅಂತ ಅಲ್ಲಿಗೆ ಹೋಗ್ತಾನೆ. ಆ ಟೈಮಿಗೆ ನೋಡಿದ್ರೆ ಅದೇ ಪ್ಲೇಸಲ್ಲಿ ಗೌತಮು ಮತ್ತು ಪೊಲೀಸವರು ನಿಂತಿರ್ತಾರೆ. ಇವನು ಯಾಕೆ ಇಲ್ಲಿದ್ದಾನೆ, ಏನು ನಡೀತಾ ಇದೆ ಇಲ್ಲಿ ಅಂತ ಶಾಕ್ ಆಗಿ ಜಯದೇವ್ ದೂರದಲ್ಲೇ ನಿಂತ್ಕೊಂಡು ಅದನ್ನೆಲ್ಲ ನೋಡ್ತಾ ಇರ್ತಾನೆ. ಇದಿಷ್ಟು ಮುಂದಿನ ಸಂಚಿಕೆ ನೋಡೋಣ. ಆ ಎಸಾಕಿರುವಂತಹ ಮಗು ಇವ್ರಿಗೆ ಸಿಗುತ್ತಾ ಸಿಗಲ್ವಾ, ಅಥವಾ ಈ ಶಕುಂತಲ ಮತ್ತು ಈ ಜಯದೇವ್ ಕೈಯಲ್ಲೇ ಸಿಕ್ಕಿ ಪಾಪ ಅದು ಹಿಂಸೆನ ಅನುಭವಿಸುತ್ತಾ ಅಂತ ಹೇಳ್ಬಿಟ್ಟು. ಇದಿಷ್ಟು ಇವತ್ತಿನ amruthadhaare serial. So ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಎಲ್ಲ Zee kannadaದಲ್ಲಿ ಬರುವಂಥ serialನ ರಿವ್ಯೂನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. Thank you so much and bye bye ಎಲ್ರಿಗೂ.